ಹಲೋ ಶಿವನಾಗ.
ಹಾ, ಹಲೋ ರೀ. ನಾನು ಶಿವನಾಗನ. ನೀವ್ ಯಾರಂತ ಗೊತ್ತಾಗ್ಲಿಲ್ಲ ನನಗ.
ಯಾಕ್ಲಾ, ನಾನು ನಿಮ್ಮ ಇರವತ್ತಿ. ಈ ನಂಬರ್ ಇಲ್ಲನು ನಿನ್ ಕಡೆ? 20 ವರ್ಷದಿಂದ ಇದ ಫೋನ ಇದ ಸಿಮ್ಮ ಇಟ್ಕೊಂಡು ಫೋನ್ ಮಾಡ್ಕೊಂತ ಬಂದಾನಿ. ಎಷ್ಟು ಸಾರಿ ಹಚ್ಚಿಲ್ಲ ನಿನಗ? ಬಡ್ಡಿ ವ್ಯವಹಾರ ಮಾಡ ಮುಂದ ಇದ ನಂಬರಿಂದ ಹಚ್ತಿದ್ದೆ. ಅವಾಗ ಹೂನ್ ಬೇ ಇರವತ್ತಿ ಅಂತ ಹೇಳೆಲ್ಲ ಮಾತಾಡವ. ಈಗ ಯಾರಂತ ಕೇಳಕತ್ತಿಯಲ್ಲ?
ಓ ಓ, ನಮ್ ಇರವತ್ತಿ ಸೌಕಾರನ ಅಲ್ರಿ. ಅವಾಗ ರೊಕ್ಕ ಅರ್ಜೆಂಟ್ ಬೇಕಾದ ತಕ್ಷಣ ಈ ಶಿವನಾಗ ಫೋನ್ ಹಚ್ತಿದ್ರಿ. ಈಗ ನಮ್ ಸೌಕಾರ ತಮ್ಮ ಅಕೌಂಟಿಗೆ ತಿಂಗಳ ತಿಂಗಳ ತಪ್ಪಿಸ್ತಾನ, 2-2 ಸಾವಿರ ರೂಪಾಯಿ ರೊಕ್ಕ ಹಾಕ್ತಾರನ. ಹಿಂಗಾಗಿ ನಮ್ಮಂತ ಬಡಬಕ್ರ ಎಲ್ಲಿನ ಪಾಪಕ ನಿಮಗ. ಭಾಳ ದಿನಕ್ಕ ಫೋನ್ ಹಚ್ಚಿರಲ್ಲ. ಏನ ಎಲ್ಲ ಆರಾಮದಿರ್ರೆ? ಮಳಿ ಬಿಳಿ ಚಲೋ ಐತಿ ಆ ಕಡೆ ಎಲ್ಲ?
ಏನಾರಾಮ್ ಬಿಡಯಪ್ಪ. ಆಗ ಟೈಮ್ನಾಗ ಮಳಿ ಆಗಂಗಿಲ್ಲ, ಬೀಳ ಟೈಮ್ನಾಗ ಬಿಸಿಲು ಬೀಳಂಗಿಲ್ಲ. ಏನ್ ಮಾಡೋದೈತಿ, ಎಲ್ಲ ಕಾಲ್ಮಾನ ಬದ್ಲಿ ಆಗಿ ಹೋಗೈತಿ. ಹೋಲ್ ಬಿಡು. ಅಲ್ಲ, ಮತ್ತು ಅರ್ಜೆಂಟ್ ಇಲ್ಲೊಬ್ಬರಿಗೆ ರೊಕ್ಕ ಬೇಕಾಗಿತ್ತು. ಅವರು ಬಡ್ಡಿ ಹಾಕಿ ಕೊಡ್ತಾರ. ಭಾಳ ನಮಗೆ ಬೇಕಾದ ಮಂದಿನ. ಒಂದ್ 2 ಲಕ್ಷ ರೂಪಾಯಿ ತೊಗೊಂಡ್ ಬಂದಿದ್ದಿ ಅಂತಂದ್ರೆ ಚಲೋ ಆಕಿತ್ತು. ಭಾಳ ದಿನ ಆತಲ್ಲ, ನಾನು ಅದ್ರ ಸಂಬಂಧ ಅಂತ ಹೇಳಿ ಫೋನ್ ಹಚ್ಚಿದೆ. ಹೆಂಗ, ಸಂಜೆ ಕಡೆ ಬಂದು ಹೋಕಿನ?
ನೋಡ್ರಿ ಇಲ್ಲಿ, ಅವಾಗ ನಂಗ ಕದ್ದು ಮುಚ್ಚಿ ವ್ಯವಹಾರ ಏನು ಇಲ್ಲಿ. ಈಗ ಎಲ್ಲಾ ಕಾಗದ ಪತ್ರನ ಬೇಕು. ಇಲ್ಲ ಅಂತಂದ್ರ ಬಂಗಾರ ಅಡ ಇರ್ಬೇಕು ಅವ್ರು. ಅಂದ್ರಷ್ಟ ನಾನು ರೊಕ್ಕ ಕೊಡವ. ಮತ್ತ ರೊಕ್ಕ ಕೊಡ ಮುಂದೆ 2 ತಿಂಗಳದ ಅಡ್ವಾನ್ಸ್ ಬಡ್ಡಿನೂ ಮುರ್ಕೊಂಡ ಕೊಡವ ನಾನು. ಮತ್ತೆ ನನ್ನ ವ್ಯವಹಾರದ ಬಗ್ಗೆ ಅವ್ರಿಗೆ ಚೊಕ್ಕಾಗಿ ಹೇಳ್ಬಿಡು. ಬೇಕಂತಂದ್ರ ಹಂಗಾದ್ರೆ ಕೊಡೋಣಂತ.
ಅಯ್ಯಯ್ಯ, ಯಾಕ್ಲ ಹಂಗಂತಿದಿ? ನನಗೇನು ನಿನ್ನ ವ್ಯವಹಾರದ್ದು ಏನಂತ ಹೇಳಿ ಗೊತ್ತಿಲ್ಲನ? ನಾನು ಎಲ್ಲ ಅವ್ರಿಗೆ ಹೇಳಿಬಿಟ್ಟನಿ. ಅವ ದಿನದ ಬಡ್ಡಿ ಹಂಗ ದುಡಿಯಕ್ಕೆ ಬೇರೆ ಕೊಡ್ತಾನ, ತಿಂಗಳ ಬಡ್ಡಿ ಹಂಗೆ ಬೇರೆ ಕೊಡ್ತಾನ, ವಾರದ ಬಡ್ಡಿ ಹಂಗೆ ಬೇರೆ ಕೊಡ್ತಾನ, ವರ್ಷದ ಬಡ್ಡಿ ಹಂಗೆ ಬೇರೆ ಕೊಡ್ತಾನ ಅಂತ ಹೇಳಿ ಎಲ್ಲಾನು ಹೇಳಿ ಅಂತ ತಗೋ ಅವ್ರಿಗೆ. ಅವರು ಹಂಗ ಬಡ್ಡಿ ಗಿಡ್ಡಿ ಕೊಡಾಕ ಹಿಂದೆ ಮುಂದೆ ನೋಡಂಗಿಲ್ಲ, ಎಲ್ಲ ಕೊಡ್ತಾರ ತಗೋ. ನೀನು ತಗೊಂಡ ಬಂದ್ಬಿಡ್ ರೊಕ್ಕನ.
ಹಾ, ಆಯ್ತು ಅರ್ಬಿ. ಹಂಗಾದ್ರೆ ಇವತ್ತು ಸಂಜೆ ಕಡೆ ಏನ್ ಬರೋದಿಲ್ಲ. ಇವತ್ತೊಂದ್ ಸ್ವಲ್ಪ ವಸೂಲಿ ಬೇರೆ ಕಡೆ ಹೋಗೋದೈತಿ. ಇವತ್ತೇನ್ ಬರೋದಿಲ್ಲ. ನಾಳೆ ಸಂಜೆಗೆ ಬರ್ತಾನೆ ಅಂತ ಕರಿಸ್ಬಿಡು. ಸಮಕ್ ಸಮಾನ ಮಾತಾಡಿ ರೊಕ್ಕ ಎಣಸ್ಕೊಂಡು ಹೋಗೋಲ್ ರೊಕ್ಕ.
ಹ್ಞೂ, ಆಯ್ತು ಅರ್ಪ, ಅಷ್ಟ ಮಾಡಿಬಿಡು.
ಅಲ್ಲ, ನಿಂಗವತ್ತಿ ಮನೆ ಬಿಟ್ಟು ಹೊರಗೆ ಬರ್ಲಾರ್ದಕ್ಕಿ ನಿನ್ನೆಯಿಂದ ಎರಡು ಮೂರು ಸಾರಿ ಇರುವತ್ತಿ ಕಡೆ ಬರಾಕತ್ತಾಳ. ಅದು ಕಟ್ಟಿ ಮೇಲೆ ಕೂತ್ಕೊಂಡು ಏನೋ ಗುಸು ಗುಸುನು ಮಾತಾಡಕತ್ತಾರ. ಏನು ಪ್ಲಾನ್ ಮಾಡಾಕತ್ತಿರ್ಬೇಕು ಇವರು? ನಮ್ಮ parakkaಗ ಗೊತ್ತಿಲ್ದಂಗ ಏನಾರ ವ್ಯವಹಾರ ಮಾಡಾಕತ್ತಾಳ ಏನ? ತಡಿ, ಕೇಳ್ಕೊಂಡ ಹೋಗ್ಬಿಡಣ.
ಅಯ್ಯ ಬಾರ ನಿಂಗವಕ್ಕ, ನಿನ್ನ ಕರೆ ಕಳ್ಸ್ಬೇಕಂತಂದೆ, ಅಷ್ಟ್ರೊಳಗ ನೀನ ಬಂದಿದಿ. ಆ ಹುಡುಗುಗ ಫೋನ್ ಹಚ್ಚಿ ಮಾತಾಡಿ ಬಿಟ್ಟನಿ. ಏ ಇರುವಕ್ಕ, ಮೆಲ್ಕ ಮಾತಾಡ ಯವ್ವ. ನಿನ್ನೆರ ಹೇಳಿನಿ ಗುಟ್ಟಿನ ವಿಚಾರ ಯಾರಿಗೆ ಗೊತ್ತಿಲ್ಲ ಅಂತ ಹೇಳಿ. ಈ ಬರೀ ಜೋರ್ ಮಾಡಿ ಮಾತಾಡಿದ್ರ ಹೊಲ ನೋಡಿಲಿ, ಈಗಿನ ಸ್ವಸ್ಥರದಾರಲ್ಲ, ಹಂಗ ಒಂದಕ್ಕೂ ಬಿಟ್ಟಿರಂಗಿಲ್ಲ ಅವರು. ಕಿಟಕಿಗೆ, ಬಾಗ್ಲಕ್ಕ, ಮ್ಯಾಲ ಅಟ್ಟಕ್ಕ, ಕೆಳ ಪಾಟಿಗಲಿಗೆ, ಮೆಟಗಟ್ಟಿಗೆ, ಗಿಡಕ್ಕ ಎಲ್ಲದಕ್ಕೂ ಕಿವಿ ಹಚ್ಚಿ ಕೇಳಿಸ್ಕೊಂತಿರ್ತಾರ. ಇವ ಮೆಲ್ಕ ಹೇಳು. ಏನಂದ ಹುಡುಗ? ರೊಕ್ಕ ತಗೊಂಡ್ಬರ್ತಾನಂತನ?
ಎಲ್ಲ ನಿಂಗವತ್ತಿ, ಇದ್ರ ಬಾಯಾಗರ ಸುಟ ಸುಣ್ಣ ಹಾಕ್ಲಿ. ಇವ ಏನ್ ಮಾತಾಡಕತ್ತೈತಿ ನನಗರ ಕೇಳವಲ್ದು ಏನಿಲ್ಲ. ನನಗೂ ಇಷ್ಟು ವಯಸ್ಸಿದ್ದಕ್ಕಿಗೆ ಏನ್ ಮಾತಾಡಕತ್ತಾರಂತ ಕೇಳವಲ್ದು. ಇರವತ್ತಿ ನೋಡ, ಹ್ಞೂ ಹ್ಞೂ ಅಂತ ಹೇಳಿ ಕೋಣ್ ಹಾಕಾಕತ್ತೈತಿ. ಆಕಿ ಏನ್ ಹೇಳಿದ್ಲ, ಈಕಿ ಏನ್ ಕೇಳಿದ್ಲ, ನನಗೆ ಇಲ್ಲಿ ಕೇಳಸಾಕತ್ತಿಲ್ಲ. ಚೂರ ಮುಂದ್ ಹೋಗಿ ಕೇಳಿಸ್ಕೊಂಡ ಬಿಡಣ. ಏನ ಮಸಲತ್ ಪಿಲ್ಯಾನ್ ನಡ್ಸ್ಯಾರ ಇವರಿಬ್ರು. ಹ್ಮ್ ಹ್ಮ್ ಗೊತ್ತಾಗ್ಲಿ ಏನ್ ನಡ್ಸ್ಯಾರ ಅಂತ ಹೇಳಿ. ಗೊತ್ತಾತಂತಂದ್ರ parakka ಹೋಗಿ ಹೇಳ್ತೇನೆ.
ಹ್ಞೂ, ನಾನು ಹಂಗ ಫೋನ್ ಹಚ್ಚಿ ಎಲ್ಲಾನು ಮಾತಾಡೀನಿ. ನಾನು ತರಂಗ 2 ಲಕ್ಷ ತಂದ್ಬಿಡಪ್ಪ ಅಂತ ಹೇಳೀನಿ. ನಿನಗೆ ನಕ್ಲೆಸಿಗೆ ಎಷ್ಟು ಬೇಕಲ್ಲ ಅಷ್ಟು ತಗೋ. ಉಳ್ದಿದ್ದು ನಾನು ಬೇರೆದವ್ರಿಗೆ ಹೆಚ್ಚಿನ ಬಡ್ಡಿಗೆ ದುಡಿಸ್ಕೊಂಡು ನಾನು ಒಂಚೂರು ರೊಕ್ಕ ಮಾಡ್ಕೊಂತೇನೆ ಅಂತ. ಮತ್ತೆ ನೋಡಿಲಿ, ಅವಂದು ಬಡ್ಡಿ ವ್ಯವಹಾರ ಮಾತ್ರ ಸೀದಾ ಸಾದಾ ಇರ್ತತಿ. ನೀನು ಕಿರಿಕಿರಿ ಮಾಡ್ಕೊಳಕ್ ಹೋಗಬೇಡ. 2 ತಿಂಗಳದ್ದು ಮುಂಚೆ ಬಡ್ಡಿನ ಮುರ್ಕೊಂಡ ಕೊಡ್ತಾನಂತ, ಕೊಟ್ರೆ ಕೊಡುವಲ್ ನಾಕ. ಮತ್ತು ತಿಂಗಳ ಮಾತ್ರ ತಪ್ಪಿಸ್ಲಾರ್ದಂಗೆ ಬಡ್ಡಿ ಕಟ್ಟು. ಅಸಲಿ ನೀ ಯಾವಾಗಾರ ಯಾಕಾರ ಕಟ್ಟು ನಡಿತೈತಿ. ತಿಳಿತೇನಿಲ್ಲ? ಹೇಳಿದ್ದು ಜ್ಞಾಪಕ ಇಟ್ಕ ಮತ್ತ. ಅಯ್ಯಯ್ಯ ಯವ್ವ, ನಿನಗೆ ಎಷ್ಟು ಸಾರಿ ಹೇಳಿ ಯವ್ವ, ಕಾಲು ಬಿತ್ತರ ಹೇಳೇನು? ಜೋರಾಗ ನಕ್ಲೇಸು ಅಂತ ಅನ್ನಕ್ಕೆ ಹೋಗಬೇಡ. ಮತ್ತೆ ಅದ್ರ ಥರ ಕಿವಿಗೆ ಬಿತ್ತು ಅಂತಂದ್ರ ಇಲ್ಲ ಬರ್ದ ಮಾಡಿ ಕೈ ಬಿಡ್ತಾವು. ಹ್ಞೂ, ಆಯ್ತು ತಗೋ. ನೀನು ಹೆಂಗೆ ಹೇಳ್ತಿಯಲ್ಲ ಹಂಗ ನಾನು ರೊಕ್ಕ ಕಟ್ಕೊಂತ ಹೊಕ್ಕನೆ ಅಂತ. ನನ್ನ ಮಗಳು ಪಾಪ ಭಾಳ ಆಸೆ ಪಟ್ಟತಿ, ಕೊಡಿಸಿ ಕಳಿಸ್ತಾನೆ ಅಂತ. ಅದಕ್ಕರ ನನ್ನ ಬಿಟ್ಟು ಯಾರ ಥರ ಕೊಡ್ಸೋದು? ನಾನಾರ ನನ್ನ ಮಗಳು ಖುಷಿ ಬಿಟ್ಟು ಇನ್ನೇನು ನೋಡಕ್ ಹೋಲಿ. ಅಷ್ಟ ಮಾಡ್ತಾನವಾ. ಹೇಳ್ಬಿಡ ಅವಂಗ. ನಾಳೆ ಬಂದ ಅಂತಂದ್ರೆ ನೀನು ಹುಡುಗರಿಗೆ ಹೇಳಿ ಕಳಿಸ್ತೀಯಲ್ಲ, ಏನ ಹಿಟ್ಟು ನಾದೈತೈತಿ ಅಬ್ಬ ಅಂತ ಅಷ್ಟ ಹೇಳಿ ಕಳ್ಸು. ನಾನು ಅದನ್ನ ಅರ್ಥ ಮಾಡ್ಕೊಂತಾನೆ. ಮತ್ತೆ ರೊಕ್ಕ ಕೊಡಕ ಮಾವಿಗೆ ಬಂದಾನಂತ ಹೇಳಿ ಕಳಿಸಿ ಕಳಿಸಿ ಅಯ್ಯವ್ವ.
ಅಯ್ಯಯ್ಯಪ್ಪ, ಏನು ಮಿಸ್ ಆಕತ್ತೈತಲ್ಲ. ಈ ಮುದುಕಿಯರ್ ಎಷ್ಟು ಗುಸು ಗುಸು ಮಾತಾಡ್ತಿದ್ದಾವ ಯವ್ವ. ಈಗರ ಊರ್ ಹೋಗು ಕಾಡ್ ಬಾ ಅಂತತಿ. ಇಂಥ ವಯಸ್ಸಿನಾಗ ಇಷ್ಟು ಗುಸು ಗುಸು ಮಾತಾಡವು. ನಮ್ಮ ಮದುವೆ ಹೊಸದ್ರಾಗ ಗಂಡನ ಜೊತೆಗೆ ಯಾವ ಪರಿ ಗುಸು ಗುಸು ಮಾತಾಡ್ತಿದ್ವ ಏನ ಯವ್ವ. ನನಗರ ಏನೇನು ಕೇಳಿಸ್ವಂತು. ಅಲ್ಲಲ್ಲಲ್ಲೇ ಮಿಸ್ ಆಗಾಕತ್ತೈತಿ. ಏನೋ ನಕ್ಲೇಸು ಅಂತಾವು, ಮಾವ ಅಂತಾರ, ರೊಕ್ಕ ಅಂತಾರ, ಏನು ಲಿಂಕ ಹತ್ತವಲ್ದು. ಈರವತ್ತಿ ಏನಾರ ನಕ್ಲೇಸ್ ಮಾಡ್ಸ್ಯಾಳ ಅಂತಂದ್ರ ಸಸಿ ಗಂಡು ಹುಟ್ಟ ಮಠ ಆಕಿ ಆಸ್ತಿ ಆಗ್ಲಿ, ರೊಕ್ಕ ಆಗ್ಲಿ, ಮನೆ ಆಗ್ಲಿ, ಮಠ ಆಗ್ಲಿ ಏನು ಮಾಡಂಗಿಲ್ಲ. ಇನ್ನ ನಿಂಗವತ್ತಿ, ಅರ್ಥ ಆತು. ನಿಂಗವತ್ತಿ ಮಗಳು ಬರಾಕತ್ತ ಶಾಂತ. ಆ ಶಾಂತಿಗೆ ಈಕಿ ನಕಲೇಸ್ ಮಾಡ್ಸಾಕ ಏನ ಪಿಲಾನ ಮಾಡ್ಯಾಳ. ಪಾಪ ನಮ್ಮ parakka ಹೊಲದಾಗ ಹಾಳಿನ ಜೊತೆ ಆಳಾಗಿ, ಕಾಳಿನ ಜೊತೆ ಕಾಳಾಗಿ ದುಡಿದು ಮನೆ ತುಂಬ ಕಾಳು ತೆಂಗಿನಕಾಯಿ ಅಂತ ಹೇಳಿ ಮಾಡ್ಕೊಂಡು ಕುಂತತಿ. ಇವನ್ನ ಕದ್ದಿಲೆ ಮಾರಿ ಮಗಳಿಗೆ ನಕ್ಲೇಸ್ ಮಾಡೋ ಪ್ಲಾನ್ ಮಾಡ್ತಾನೆ ಮಾಡ್ತಾನೆ. ನಿಂಗವತ್ತಿ, ಇಡ್ತಾನೆ ನಿನಗ ಬಗಣಿಗೆ ಊಟ. ಅವಾಗ ಆಕತಿ ನಿನಗ. ಮಾಡಸು ಮಾಡಸು, ನಕ್ಲೇಸ ಮಾಡಸು, ನೋಡೋಣಂತ ಹೆಂಗ ಮಾಡಿಸ್ತೀಯ ಅಂತ ಹೇಳಿ.
ಇರವ, ಗಿರಣಿಂದ ಹಿಟ್ಟು ತರಿಸಿದ ತಕ್ಷಣ ನನ್ನ ಕರೆ ಕಳಿಸು. ಬಂದು ನಾ ಎಲ್ಲ ಚಂದಾಗ ನಾದಿ ಕೊಟ್ಟು ಹೊಕ್ಕನಂತ. ಬರ್ತೇನೆ ನಾನು.
ಅಲಲಲ ಮುದುಕಿ ನಾಟಕ್ಲಾಡಿ ಮಿಟಕ್ಲಾಡಿ ನೋಡಿ, ಇಷ್ಟೊತ್ತನಕ ಕಿವ್ಯಾಗ ಕಿವಿನ ಕಡಿಯಾಕತ್ತಿದ್ರು. ಈಗ ನೋಡು, ಜೋರಿಂಗ ಅದು ಎಲ್ಲಾರಿಗೂ ಕೇಳಂಗ ಹಿಟ್ಟಿಂದ ನೆಪ ಮಾಡಿ ಹೇಳ್ ಹೊಂಟಾಳ. ಹಾ ಹಾ, ನಿನ್ನ ನಾಟಕ ಇನ್ನ ನಡೆಯಂಗಿಲ್ಲ ನಿಂಗವ್ವ. ಮಾಡ ಮಾಡ, ನಾಟಕ ಮಾಡು.
ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy YouTube ಚಾನಲ್ಗೆ ನಿಮ್ಗೆ ಸ್ವಾಗತ. ನಮ್ಮ ಚಾನಲಲ್ಲಿ ಒಂದು ಬಹಳಷ್ಟು ಇಂಟ್ರೆಸ್ಟ್ ಆಗಿರುವಂಥ ಒಂದು ಕತೆ ಮುಂದುವರಿತಾ ಹೋಗುತ್ತೆ. ಆ ವಿಡಿಯೋಗಳನ್ನು ನೀವು ನೋಡ್ರಿ, ಎಂಜಾಯ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡ್ಕೊಂತೀರಿ. ಫಸ್ಟ್ ಟೈಮ್ ಏನಾದರೂ ನಮ್ಮ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬರ್ರಿ, ವಿಡಿಯೋ ನೋಡೋಣ, ಎಂಜಾಯ್ ಮಾಡೋಣ.